ಯಮ್ಮ, ಮದುವೆ ಪದವಿ ಎಲ್ಲ ಆತಲ್ಲ ಬೇ, ಇನ್ನು ಹೊಕ್ಕೋತಾಗ ನಮ್ಮೂರಿಗೆ. ಮತ್ತಿನ್ನು ಎಷ್ಟು ದಿನ ಅಂತ ಇರೋದು? ಅಲ್ಲ ಅಲ್ಲ, ಹಂಗಂದ್ರ ಹೆಂಗ? ಮತ್ ಸೊಸಿನ ಹೊಸ್ಮನಿಗಿತ್ತಿ ಕಳಿಸಿ ಹೋಗುವಂತಡಿ. ನಿನ್ ಗಂಡ ಮಗಳು ಬೇಕಾದ್ರೆ ಹೋಗ್ಲಿ, ನೀನ್ ಇರು ಇನ್ನೊಂದ್ 4 ದಿನ. ಇಲ್ಲ ಬೇ, ಬಂದ ಬರಬ್ಬರಿ ಆಲ 6-7 ದಿನ ಆತು. ಇನ್ನು ಎಷ್ಟು ದಿನ ಅಂತ ಇರ್ಬೇಕು? ನಮಗೂ ಗಂಡ ಮನೆ ಮಕ್ಕಳು ಅಂತ ಇರೋದಿಲ್ಲೇನ? ಎಲ್ಲ ಬಿಟ್ಗಟ್ಟು ಇಲ್ಲಿ ಕುತ್ಕಂದ್ರೆ ಹೆಂಗವ ಯವ್ವ? ಆಗೋದಲ್ ತೆಗಿ ನನಗೆ. ಅವು ಹೇಳೇನ್ ನಾನು, ಹ್ಞೂ ಅಂದಾಳಕ್ಕಿ. ಅದಕ್ಕೆ ಹೋಕಂತಗ ನೀನೇನ ಇರು ಅಂತಿದ್ದಿ, ಆದ್ರೆ ಅವನು ಹೋಗಂದಾಳ. ಮತ್ತು ಆಕಿ ಸೊಸಿನ ಏನು ಅಂದಿಲ್ಲ, ಇರ್ರಿ ಅಂದಿಲ್ಲ, ಬಿಡ್ರಿ ಅಂದಿಲ್ಲ. ಮತ್ತು ನಾ ಹೆಂಗಿರ್ಲವ?
ಅಮ್ಮ ನಮ್ಮ ಮೊಮ್ಮಗಳು ಏನೋ ಭಾರಿ ಜೋರ್ ಮಾತುಕತೆ ನಡೆಸ್ಯಾರ. ಇವರಿಬ್ರು ಮಾತಾಡಿದ್ರ ಆತು, ಮನೆ ಜಗಳನ ತಂದಿಡ್ತಾರ. ಏನೈತೆ ನಡ, ಹೋಗಿ ಮಾತಾಡಿ ಸುದ್ದಿ ಮಾಡ್ಬೇಕು ಇದನ್ನ. ಚಿಕ್ಕಮ್ಮರ, ಬೀಗ್ರು ಫೋನ್ ಮಾಡಿದ್ರಿ, ನಾಳೆ ಕರ್ಯಾಕ್ ಬರ್ತಾವ್ರಿ, ಮತ್ತೆ ಕಳಿಸ್ಕೊಡ್ರಿ ಹೊಸ ಮನೆಗೆತ್ತೇನ ಅಂತ ಅಂದಾರ. ಮತ್ತೆ ಯಾಕೆ ಊರಿಗೆ ಹೋಗಿರಿ? ಇರ್ರಿ, ಇದ್ದು ಎಲ್ಲ ಇವತ್ತು ಅಡಿಗೆ ಪಡಿಗೆ ಮಾಡಿ ಕಟ್ಟಿ ನಾಳೆ ಕಳಿಸಿ ಬಂದ್ಬಿಡುವಂತ್ರ ಅಂತ ಸೊಸಿನ. ಮತ್ತೆ ನಮಗಂತೂ ಹೋಗಕ್ ಬರಲ್ಲ ತಾಯಿಗಳಿಗೆ, ಮತ್ತೆ ಅತ್ತೆಯರು ಇಲ್ಲ ಅಕ್ಕ ತಂಗಿಯರು ಆಗಾರ ಇರ್ಬೇಕು. ನೀವು ಅದಿರಿ, ಇದ್ದು ಎಲ್ಲ ಮುಗಿಸ್ಕೊಂಡು ಹೋಗುವಂತ್ರಿ.
ಹೌದಾ ಅದ್ಕೆಮ್ಮ? ಸರಿ ತಗ ಹಂಗಾರ. ಮತ್ತೆ ಇಷ್ಟು ಜುಲ್ಮಿ ಮಾಡಕತ್ತಿ ಅಂದ್ರೆ ಮತ್ತು ಸೊಸಿ ಜೊತೆಗೆ ಹೋಗಿ ಬರ್ತಾನೆ. ಸ್ವಾದ್ರತ್ತೆ ಈಟು ಮಾಡ್ಲಿಲ್ಲದ್ರೆ ಹೆಂಗವ? ಮತ್ತು ನಾಳೆ ಅದಕ್ಕೂ ಹಟಿ ಹಟಿ ಅಂದ್ರೆ ಏನು ಮಾಡಕ್ಕೆ ಹೋಗ್ಲಿ?
ಇರ್ಬೇಕನ್ನೋ ಮನಸ್ನಾಗ ಐತಿ, ಆದ್ರೂ ಬಿಂಕ ಬಿಡುವಂಗಿಲ್ಲ. ಮತ್ ನೀವು ಹೇಳ್ತೀರಿ ಅಂದ್ರೆ ಇರ್ತಾನೆ ಅಂತ ಒಂದ ಮತ್ಗೆ ಹ್ಞೂ ಅಂದ್ಲು ನೋಡು. ಆಕಿ ಹಕ್ಕೈತ್ ಬಿಡು, ಆಕಿದ ಮಗಳು ಮನಿ ಮಗಳದಾಳ, ಆಕಿ ಇರಾಕ ಆಕಿದ ಅಧಿಕಾರ ಐತಿ. ಆದ್ರ ನಾ ಸುಮ್ಮನೆ ಇದ್ಬಿಟ್ರೆ ಮುಗಿದೋತು, ಮತ್ತೆ ಇಲ್ಲ ಬರದ್ದ ನಾಟಕ ಮಾಡ್ಬೇಕು ಯಾಕೆ?
ಆತಲ್ಲಲ್ಲೇ ಭಾಗ್ಯವ್ವ, ನಿಮ್ಮ ಅತ್ತಿಗೆಮ್ಮನ ಹೇಳ್ಯಾಳ, ನಾಳೆ ಹೋಗಿ ಮೀನಿ ಕಳಿಸ್ ಬರ್ರಿ, ಬಂದ್ಮೇಲೆ ಇನ್ನೊಂದು 4 ದಿನ ನನ್ನ ಜೊತೆಗಿರಲ್ಲೇ. ಯಾಕ ಜೀವ ಭಾಳ ನೆನೆಸ್ತತಿ. ನೀ ಆ ಕಡೆಗೆ ಹೋಗತ್ಗೆನ ಯಾವಾಗ ನೋಡ್ತಾನೆ ನನ್ನ ಮೊಮ್ಮಗಳನ್ನ, ಸಾಯಕಾಲ ಹತ್ರ ಬಂತು ನೋಡ್ತಾನೆ ಇಲ್ಲ ಅನಿಸ್ತತಿ ನನಗೆ. ಅದಕ್ಕೆ ಏ ಬಿಡ್ತಾನೆ ಬೇ, ನೀನೇನು ಇಷ್ಟು ಕಡೆ ಸಾಯಂಗಲ್ ಬಿಡು, ಬರಬ್ಬರಿ ಸೆಂಚುರಿ ಹೊಡೆದ ಹೋಗಕ್ಕೆ ಅನಿಸ್ತೈತಿ ನನಗಂತ.
ಆತ್ ತಗರಿ ಚಿಕ್ಕಮ್ಮರ, ನೀವು ಇಬ್ರು ಮಾತಾಡ್ಕೊಂತ ಕುಂದ್ರಿ, ನಾ ಒಟ್ಟು ಲಲಿತಕ್ಕನ ಮನೆಗೆ ಹೋಗಿ ಎಷ್ಟೆಷ್ಟು ಮಾಡ್ಬೇಕು ಏನೇನು ಮಾಡ್ಬೇಕು ಒಟ್ಟು ತಿಳ್ಕೊಂಬರ್ತಾನೆ ಅಂತ. ಬರ ಮುಂದೆ ಹಂಗ ಒಟ್ಟು ಕಿರಾಣಿನ ಹಾಕಿಸ್ಕೊಂಬಂದ್ಬಿಡ್ತಾನೆ.
ಅದ್ಕೆಮ್ಮ, ನೀವು ಅಲ್ಲಿ ತಕ್ಕನ ಅಂದ್ರಲ್ಲ, ಏನು ಮಾಡ್ಬೇಕು ಏನಿಲ್ಲ ಕೇಳ್ಕೊಂಬಂದು ನಮ್ಮ ಮನೆ ಕೈಯ ರೊಕ್ಕ ಕೊಟ್ಬಿಡ್ರಿ, ಅವ್ರು ತಂದು ಕೊಡ್ತಾರ. ಸುಮ್ಮನೆ ಯಾಕೆ ಅಡ್ಡಾಡ್ತೀರಿ?
ಯಪ್ಪ, ಇವ್ರ ಕೈಯಾಗ ರೊಕ್ಕ ಕೊಟ್ರೆ ಮುಗಿದು ಹೋತ್ಬಿಡು. ಆತು, ನಾನು ಸಂತಿ ಕಂಡಂಗಾತು, ನನ್ನ ಮಗಳ ಗಂಡ ಮನೆ ಕಳಿಸ್ದಂಗಾತು. ಹಾವಿನ ಬಾಯ ಬಿಲ್ಲಿ ಹಾಕ್ದಂಗೆ ಇವ್ರ ಕೈಯಾಗ ರೊಕ್ಕ ಕೊಟ್ರೆ. ಮನ್ ಮದ್ಯಾಗ ಇಟ್ಕರ್ರಿ, ಒಂದು 5,000 ರೂಪಾಯಿ ಕೈಯಾಗ ಇರ್ಲಿ, ಎದಕ್ಕಾರ ಖರ್ಚಿ ಬರ್ತಾವು, ಅಲ್ಲೇ ಅಲ್ಲೇ ಎದಕ್ಕಾರ ಕೇಳ್ತಿರ್ತಾರ ಅಂತ ನಾನು ಕೊಟ್ಟನಿ. ಈಗ ವಾಪಸ್ ಕೇಳಿದೆ ಅಂದ್ರೆ, ಏ ಇಲ್ಲ ತಡ್ರಿ, ಖರ್ಚಾಗ್ಯಾವು ಕೊಡ್ತಾನೆ ತಡ್ರಿ ಅಂತ ಅಂತಾರ. ಖರ್ಚಾದ್ರೆ ಎದಕ್ಕಾಗ್ಯಾವ ಅಂತನಾರ ಹೇಳ್ಬೇಕ? ಏನಿಲ್ಲ, ಸುಮ್ಮನೆ ಖರ್ಚಾಗ್ಯಾವ ಖರ್ಚಾಗ್ಯಾವ ಅಂತಾರ. ಎದಕ್ ಹೋದ್ವು 5,000 ರೂಪಾಯಿ ರೊಕ್ಕ? ಅವೇನ್ ತುಸನ ಬಿಲ್ ಎಲ್ಲ ದಂಬಡಲ್ಲ.
ಅದು ಚಿಕ್ಕಮ್ಮರ ಕೊಡ್ತಿದ್ ಬಿಡ್ರಿ ರೊಕ್ಕನ, ಅವ್ರೇನ್ ಹಂಗೆ ಮಾಡಂಗಿಲ್ಲ, ತಂದು ಕೊಡ್ತಿದ್ರು ಕಿರಾಣಿನ. ಆದ್ರ ಉದ್ರಿ ತರ್ಬೇಕ್ರಿ, ಅವ್ರಿಗೆ ಗೊತ್ತಾಗಲ್ಲ, ಹೊಸ ಮಕ್ಕ ಆಕತ್ತಲ್ಲ, ಅಂಗಡಿ ಉದ್ರಿ ಕೊಡಂಗಿಲ್ಲ. ನಾ ಹೋದ್ರ ಸುಮ್ಮನೆ ಕೊಡ್ತಾನ, ಇನ್ನೊಂದು 15 ದಿನ ಬಿಟ್ಟು ಕೊಡ್ತಾನಪ್ಪ ರೊಕ್ಕನ ಅಂದ್ರ ಒಯ್ಯಕ್ಕ ಏನಾತು ಅಂತಾನ. ಅದಕ್ಕೆ
ನೋಡಲೇ ಬಾಗಿ ನೋಡು, ನಿಮ್ಮ ಅತ್ತಿಗೆಮ್ಮ ಎಷ್ಟು ಅನುಮಾನ ಮಾಡಕತ್ತಾಳ. ಮೊದ್ಲು ಎಷ್ಟು ಚಲೋ ಇದ್ಲು, ಕಾಕರ ಕಾಕರ ಅಂತಂದು ಎಷ್ಟು ಜೀವ ಮಾಡ್ತಿತ್ತು. ಏನಾರ ಇತ್ತಂದ್ರೆ ತಗೊಳ್ರಿ ತಂಬರ್ರಿ ಅಂತ ನನ್ನ ಕೈಯಾಗ ರೊಕ್ಕ ಕೊಡ್ತಿದ್ರು. ಈಗ ನೋಡು, ಸಿಳಿಮಿಳಿ 2000 ರೂಪಾಯಿಗೆ ಇಲ್ಲಿ ಬಿಡ್ರಿ ರೊಕ್ಕ ಉದ್ರಿ ತರ್ತಾನೆ ಅಂತ ಹೇಳೋಕಾರ. ಹೆಂಗದಾರ ನೋಡು, ನೋಡಿ ತಿಳ್ಕ ನೀನು.
ನಾ ಏನು ಮಾಡಕ್ ಹೋಗ್ಲಗ ಮರಾಯ, ನೀನು ಅಷ್ಟು ಚಂದ ನಂಬಿಕೆ ಉಳಿಸ್ಕೊಂಡಿದಿ, ಏನು ಮಾಡಕ್ ಹೋಗ್ಲಿ ನೋಡು. ನಮ್ಮಮ್ಮನ ತಲೆ ನಾನು ಹೆಂಗೆ ನಂಬಿಕೆ ಉಳಿಸ್ಕೊಂಡನಿ, ಯಾವಾಗರ ಇರಲಿ ಒಟ್ಟ ರೊಕ್ಕ ಯಾರಿಗೂ ಕೊಡಂಗಿಲ್ಲಕ್ಕೆ, ಎಲ್ಲವನ್ನು ದುಂಡ್ಗಿಟ್ಟು ನಾ ಬಂದಾಗ ನನಗೆ ಕೊಟ್ಟು ಕಳಿಸ್ತಾಳ. ನೀವು ಹಂಗೆ ಉಳಿಸ್ಕೋಬೇಕು ನಂಬಿಕೆನ. ಅದು ಮೊನ್ನೆ 5,000 ರೂಪಾಯಿ ಕೊಟ್ಟದ್ಲಲ್ಲ ಖರ್ಚಿಗೆ ಅಂತಂದು, ಎದೆ ಖರ್ಚಾದ್ವ ಅವ್ನು ಹೇಳ್ಬೇಕಿಲ್ಲ, ಅದು ಕೊಟ್ಟು ಇದು ಕೊಟ್ಟು ಕೊಟ್ಟೆ ಅಂತಂದು. ನೀವು ಸುಮ್ಮನೆ ಇದೀವಿ, ಅದಕ್ಕೆ ಆಕಿಗೆ ಅನುಮಾನ ಬಂದೈತಿ.
ಹೆಂಗೆ ಹೇಳಲೆ ಅದು ಕುಡುದೆ ಒಟ್ಟು. ಮತ್ತು ಗೆಳೆಯರು ಬಿಡಲೇ ಇಲ್ಲ, ಬಾರೋ ಒಂದು ಕೈ ಆಡೋಣ ಒಂದು ಕೈ ನೋಡೋಣ ಅಂತಂದೊಂದು ಕರೆದ್ರು. ಮತ್ತು ಖಾಲಿ ಆದವು ರೊಕ್ಕ. ಈಗ ಹಂಗಂತ ಹೇಳಿದೆ ಅಂದ್ರೆ ಅಸಹ್ಯ ಅಲ್ಲನ? ನಿನ್ನಂತೂ ತವ್ರ ಮನೆಯವ್ರ ಮುಂದೆ ಗಂಡನ ಮರ್ಯಾದೆ ತೆಗ್ಯಾಕ ಅಡ್ಡಾಡ್ತೀನಿ ನೋಡ್ಬೇರಿ.
ಬಾರಿ ಶಾಣೆ ಅದಿ ತಗ, ರೊಕ್ಕ ಖಾಲಿ ಅದು ಅಂತ ಕುಡುದು ಆಡಿ ಖಾಲಿ ಮಾಡ್ಕೊಳತ್ ನೀನು. ಇದ್ದಿದ್ರೆ ನಾನು ಒಂದು ಸೀರೆನಾರ ತಗಂತಿದ್ನೆ, ಕಡೆಗೆ ಮಗಳಿಗೆ ಒಂದು ದರ್ಬಿನಾರ ಕೊಡ್ಸಕ್ ಬರ್ತತೆ. ಅದು ಬಿಟ್ಕೊಂಡು ಬರೀ ಕುಡುದು ತಿಂದು ಆಡಿ ಖಾಲಿ ಮಾಡಿ ರೊಕ್ಕನ ಏಟ್ ಈಡಾಕತ್ತೆ ಮರ ಈ ನಮ್ನಿ ಮಾಡಿದ್ರ ನೀನು. ಬಿಡಲೆ ಬಾಗಿ, ಏನಾತು ಗಂಡ್ಮಗ ಅವನು ಏನು ಯಾವಾಗಾರ ಅಪರೂಪಕ್ಕೆ ಒಮ್ಮೆ ಆಡಿರ್ಬೇಕು ಕಾಣಿಸ್ತತಿ. ಇರ್ಲಿ ಬಿಡು, ಅದನ್ನ ದೊಡ್ಡದ್ ಮಾಡಕ್ ಹೋಗ್ಬೇಡ. ಏನೀಗ ನಿನ್ನ ಸೀರೆಗೆ ರೊಕ್ಕ ಬೇಕನ? ಮತ್ತು ನಿಮ್ಮ ಅಣ್ಣ ಕೊಡ್ಸಿದ್ಲ ನಿನಗೆ ಮದ್ವೆಗೆ ಸೀರೆನ ತಂದಂಗಿತ್ತು ಅಂದದ್ದ ನನ್ನ ಮುಂದೆ ಐತಿ ಅಂತಂದು. ಆಗಲ್ ತಗ, ನನ್ನಂತೆ ರೊಕ್ಕ ಅದಾವಲ್ಲ ಅವ್ನು ತಗಂದು ಹೋಗು. ನಿಮ್ಮ ಅಣ್ಣ ಕೊಟ್ಟದ ಸೀರೆ ಉಟ್ಗ, ಹಾಂ ರೊಕ್ಕ ತಗಂದು ನಿನ್ನ ಮಗಳಿಗೆ ಅರ್ಬಿ ಕೊಡಿಸು.
ನನ್ನ ಮುದ್ದಿನ ಅಜ್ಜಿ, ನೀನ ಒಬ್ಬಾಕೆ ನೋಡ್ಬೆ ನಾನು ಅರ್ಥ ಮಾಡ್ಕೊಂಡ್ರೆ ಈ ಮನ್ಯಾಗ.
ಹಾಲು ಕಟ್ಬೇಡ ಸರ್ಕಾಳಲ್ಲ ಮುದಿಕೆ ಅಂತ ನೋಡ್ದ ಮೂತ್ ಕೊಡಕ್ ಬಂದಿಯಲ್ಲ.
ಸಿಹಿ ಮುತ್ತು ಸಿಹಿ ಮುತ್ತು ಇನ್ನೊಂದು, ಕೆನ್ನೆಗೆ ಗಲ್ಲಕ್ಕೆ ಮತ್ತೊಂದು, ಎಮ್ಮ ಕೊಡುವೆಯ.
ಯಮ್ಮ ಏನಾತ್ ಬಿಡ್ಬಿ, ಅವರು ನಿನ್ನ ಮೊಮ್ಮಗಿದ್ದಂಗೆ ಏನು ಒಂದು ಮುತ್ತು ಕೊಟ್ರೆ ದೊಡ್ಡ ತಪ್ಪಾತ ನನ್ನಂಗೆ ಮಾಡ್ತಿಲ್ಲ. ಬಾಯ್ ಮುಚ್ಚಿಗೆ ನೋಡ ಹೋಗಿದ್ದವು ಬಾಯಾಗ ಮತ್ತೆ. ನೋಡ್ಲಲ್ತೇವ, ಮಾತಾಡ್ಕೊಂತ ಹೋದ್ರ ಜಾಸ್ತಿ ಆಕವು ಮಾತುಗಳು. ಏನು ಬರಕ್ಕೆ ಬರೋದಿಲ್ಲ ಅಷ್ಟೇ ಹೇಳು. ನಮ್ಮ ಕಡೆದ್ದಂತ 2 ತೊಲೆ ಬಂಗಾರ ಕೊಡ್ಸಕ್ ಆಗಂಗಿಲ್ಲ ಈಗ ಸದ್ಯಕ್ಕೆ. ಏನು ಹೋಗ ಅಷ್ಟು ದುಬಾರಿ ಇದ್ರಾಗ ಯಾರು ಕೊಡಿಸ್ತಿದ್ದಾರ ನಿನಗೆ? ನೀನು ಬರ್ತಾನೆ ಅಂದ್ರೆ ಬಾ, ಇಲ್ಲ ಅಂದ್ರೆ ಯಾವ್ದಾರ ಸ್ವಾಮ್ಯಾರ ಕರೆಸಿ ಸ್ವಾಮ್ಯಾರ ಕೈಲೇ ಇಡಿಸ್ಬಿಡ್ತೇವಂತೆ ಹೆಸರನ್ನ.
ಹೌದ್ ಬಿಡಬೇವ, ನೀನು ಬೇಸಿದ್ದೀವಿ, ಬಾರವ ನೋಡೋಣ ಮುಂದೆ ಕೊಡ್ಸಾವೆ ಅನ್ನೋ ಮಾತಿಲ್ಲ. ಬಂದ್ರ ಬಾ, ಇಲ್ಲ ಸ್ವಾಮಿಯರ್ ಕಡೆಯಿಂದ ಹೆಸರಿಡಿಸ್ತೇವೆ ಅಂತಿಲ್ಲ ಬೇ. ಇದೇ ಏನ್ ನಿನ್ ಮಗಳ ಮೇಲಿರೋ ಪ್ರೀತಿ? ತೀರ ಅಷ್ಟ್ ಮಾಡ್ಲಿಲ್ಲದ್ರ ಹೆಂಗ ಬೇ ನೀವು? ಗಂಡ ಮನೆ ನಾನೇ ಸುಮಾರಾಗಂಗಿಲ್ಲ ಅಂತ ತೀರ. ಏನ್ ನೋಡ, ತವ್ರ ಮನೆಯವರು ಒಂದಲ್ಲ ಅಂದ್ರೆ ಎರಡೆರಡು ಮೊಮ್ಮಕ್ಕಳಿಗೆ ಹೆಸರಿಡಿಸಿದ್ರೆ ಒಂದ್ ತುಂಡು ಬಂಗಾರ ಕೊಟ್ಟಲ್ಲ, ಅವೇ ಅಂತ ಕಣ್ಗೆಡುಗಳು ಅದಾವ ಅಂತ ಅನ್ನಂಗಿಲ್ಲನ? ಆಗ ಯವ್ವ ಬಾರಿ ಮರ್ಯಾದೆಗೇಡ್ ಮಾಡ್ತಿರವ ನೀವು ನನಗೆ ಗಂಡ ಮನ್ಯಾಗ.
ಅಲ್ಲ ಹುಡುಗಿ, ಅದ ಮಾತ ನಿಮ್ಮಪ್ಪ ಹೇಳಿದ್ರೆ ನೀ ಏನಂದಿ? ಇಲ್ಲ ತಂದ್ರ ಸೈ ಬರ್ತಾನೆ ನಾನು, ಇಲ್ಲದ್ರಿಲ್ಲ ಅಂತ ನಂದಿ. ಹಂಗಂದ್ರೆ ಹೆಂಗವ? ಏನ್ ಬಂಗಾರ ತರ ಸಲುವಾಗಿ ಏನು ಹೊಲ ಮನೆ ಮಾರಕಾಕತ್ತೇನ? ನೀನ ತೀರ ಒಟ್ಟು ಪೀಕ್ ಕೈಗೆ ಬಂತಂದ್ರ ಮಾರಿದ್ರ ರೊಕ್ಕ ಬಂದಿರ್ತಾವವ. ಅವಾಗ ಕೇಳಿದ್ರ ಒಂದ್ ಚಂದ ಕೊಡಿಸ್ಯಾರ ಕೊಡಿಸ್ತೇವಿ. ಈಗ ಹಂಗ ನಿಂತ ಕಾಲ್ ಮೇಲೆ ಬೇಕಂದ್ರೆ ಎಲ್ಲಿಂದ ತರನವ? ನಮ್ಮ ಮನೆಗೆ ಏನು ಹಂಗ ಎಲ್ಲರೂ ಗೌರ್ಮೆಂಟ್ ನೌಕರಿ ಮಾಡಾರ ಅನ್ನೋರ್ ಗತೆ ಮಾಡ್ತೀನಿ ನೀನು.
ಬಾರ್ಲೇ ಸುಮ್ಮೆ, ಯಾಕ ಬಂದ್ ಹಂಗ ಹೊಂಟಲ್ಲ? ಏನಾರ ಕೆಲ್ಸತ್ತನ? ಹೂನಲ್ಲ ಅಲ್ತಕ್ಕ, ಒಂಚೂರ ಅರ್ಜೆಂಟ್ ಇತ್ತು ಮಾತಾಡೋದು. ನಾಳೆ ಸೊಸಿ ಕರೆಯಕ್ ಬರ್ತೇವ್ರಿ ಅಂತಂದು ವಿಶಾಲಕ್ಕರ್ ಫೋನ್ ಮಾಡಿದ್ರು. ಅದಕ್ಕೆ ಒಟ್ಟು ಏನು ಮಾಡ್ಬೇಕು ಏಟ್ ಮಾಡ್ಬೇಕು ಅಂತ ಕೇಳೋಣ ಅಂತೇಳಿ ಬಂದೆ. ಮತ್ತು ನೀ ನೋಡಿದ್ರೆ ಫೋನ್ಯಾಗ ಮಾತಾಡಕತ್ತೀವಿ, ಮಾತಾಡ್ ಮುಗಿಸಂಗಾರ.
ಹಲೋ ಹಲೋ, ಮಾತಾಡವಲ್ಲವ, ಕೇಳವಲ್ವ ಏನ್ ಮಾತು ನನವ?
ಇವ ಕೇಳಾಕತೈತಿ. ನಾಳೆ ಅನ್ನಲ್ಲ ಬೇಡ, ಇನ್ನು 2 ದಿನ ಜಾಸ್ತಿನ ತಡದ ಇಟ್ಕೊಂಡ್ಬಿಡ್ರಿ, ಬರ್ತಾನಂತ. ಮತ್ತ ನಾ ಬರೋದ್ರಾಗ ಎಲ್ಲ ಮಾಡಿ ಮುಗಿಸ್ಬಿಡ್ಬೇಡ್ರವ ಯವ ನೀವು. ನನಗೆ ಬಂದ್ಮೇಲೆ ಮತ್ತೆ ಸಿಟ್ಟು ಹತ್ತತ್ ನೋಡು, ನಾ ಬಾಯಿ ಬಂದಂಗೆ ಒದರಾಡ್ಬಿಡ್ತಾನೆ ಆಮೇಲೆ.
ಏ ಇಲ್ಲವ, ನೀ ಬರ್ತಾನೆ ಅಂದ್ರ ನೀನ್ ಬಿಟ್ಟು ಮಾಡಕ್ಕಾಕತ್ತೇನು? ಸರಿ ತಗ ಹಂಗಾರ, ಬರ್ತೀನಿ, ಇಡ್ಲೆ ಹಂಗಾರ ಫೋನ.
ಹ್ಞೂ ಸರಿ ತಗೊಳ್ಬೇ ಇಡು. ಹೌದಲ್ಲೇ ಸುಮ್ಮಿ, ಚಿಕ್ಕಮ್ಮಾರ ನನಗೂ ಫೋನ್ ಮಾಡಿದ್ರು ನೆನಪೇ ಇಲ್ಲ ನೋಡಿ ನನಗೆ. ನೀನ ಬರ್ಬೇಕವ ಹಾಸಿಗೆ ಕರೆ ಮಾಡಾಕ, ಮತ್ತು ಅಕ್ಕಂಗ್ಯಾರಂತ ಯಾರಿಲ್ಲ ಅವನಿಗೆ ಅಂತ ಅಂದ್ರು. ಸರಿ ತಗಂಗಾರ, ನಾಳೆ ಇದನ್ನ ಮುಗಿಸ್ಕೊಂಬಂದು ನಾನು ನಾಳೆಗೆ ಹೆಸರು ಇಡಕ್ಕೆ ಹೋಗ್ತಾನೆ. ಅತ್ತೆರ ಬುತ್ತಿ ಕಟ್ಟಾಕ ಒಂದು 50 ಕರ್ಚಿಕಾಯಿ, ಒಂದು 50 ರೊಟ್ಟಿ, ಒಂದು 20 ಚಪಾತಿ ಇಷ್ಟು ಸಾಕಲ್ರಿ. ಹೆಂಗ ಕಾಳು ಪಲ್ಯ ಅವು ಅಂತೂ ಮಾಡೇ ಮಾಡ್ತೇವೆ, ಚಟ್ನಿ ಪುಡಿ ಮೊಸರನ್ನ ಅಂತದು. ಮತ್ತೇನಾರ ಮಾಡ್ಬೇಕಂದ್ರೆ ಹೇಳ್ರಿ, ಮಾಡ್ತೇವೆ ಅಂತ.
ಹಾಂ ನಡೀತೈತೆ ತಗ, ಕರ್ಚಿಕಾಯಿ ಮಾಡ್ರಿ, ಒಂದು 50 ರೊಟ್ಟಿ ತೆಳ್ಳನ ಉದ್ರಿ. ಚಪಾತಿ ಏನು ಮಾಡಕ್ಕೆ ಹೋಗ್ಬೇಡ್ರಿ, ಹೊಳ್ಳೆ ಮಳ್ಳೆ ಚಪಾತಿ ಮಾಡೇ ಮಾಡ್ತಾರೆ ಅವ್ರ ಮನ್ಯಾಗ. ನಿಮ್ಮ ಕಾಕಾಗ ತೆಳ್ಳನ್ ರೊಟ್ಟಿ ಅಂದ್ರೆ ಭಾಳ ಇಷ್ಟ, ಅದಕ್ಕೆ ಒಂದು ಎರಡು ಪಲ್ಯ ಮಾಡ್ರಿ, ಚಟ್ನಿ ಅನ್ನ ಸಾಕು. ನೀ ಹೇಳ್ದಲ್ಲ ಅಷ್ಟ ರಗಡಾಕತಿ. ಬಡ ಬಡ ಮಾಡಿ ಮುಗಿಸಿ ಕಟ್ಟಿ ಕಳಿಸಿ ಬಂದ್ಬಿಡ್ರಿ ಹುಡುಗಿನ.
ಸರಿ ತಗೊಳಲ್ಲೇ, ಅಷ್ಟ ಮಾಡಿದ್ರಾತು. ನೀವು ಹೋಗಿ ಒಟಾಣಿ ಮಾಡ್ಕೆ ಆಟ ತನಕ ನಾನು ಶಾರಕ್ಕನ್ನ ಕರ್ಕೊಂಡು ಬಂದ್ಬಿಡ್ತೇನೆ ಅಂತ. ಯಾಕೆ ನಿಮ್ಮ ಭಾಗ್ಯ ಅದಾಳಿಲ್ಲ ಮನ್ಯಾಗ, ಎಲ್ಲಾರು ಸೇರಿ ಮಾಡಿದ್ರೆ ಅದು ಏಟತ್ತಿ ನಡಿಗೆ ಒಂದು 2-3 ತಾಸ್ನಾಗ ಆಗಿ ಹೋಕ್ಕತಿ. ಹ್ಞೂ ಸರಿ ತಗಲ್ಲ ತಕ್ಕ, ನಾ ಹೋಗಿ ಒಟಾಣಿ ಮಾಡ್ತೇನೆ. ಗಡನ ಬಾರವ ಯವ್ವ ನೀನು, ಮತ್ತೆ ಲೇಟ್ ಮಾಡಬೇಡ. ಯವ್ವ ಯವ್ವ ಯವ್ವ, ಕಾಲ ಸಾಕಾಗಿ ಹೋತ್ ನೋಡಿ ನನಗಂತ. ನಾ ಎಷ್ಟು ಬರಲ್ಲ ಬರಲ್ಲ ಅಂತ ಅಂದೆ, ಆಕೆ ಹನುಮವ್ ಬಿಡ್ಲೇ ಇಲ್ಲ. ಬಾರ ಅಲ್ಲ ತಕ್ಕ ಕಮ್ಮಿ ಕರ್ ಜನ ಅಂತೇಳಿ ಕರ್ಕೊಂಡು ಹೋದ್ಲು. ಕುಂತ್ರೆ ಹೇಳೋದ್ ಕಷ್ಟ, ಎದ್ರ ಕುಂದ್ರೋದ್ ಕಷ್ಟ ನೋಡುವ ಯವ್ವ. ಅಷ್ಟು ಮೊಣಕಾಲು ನೋವಾಗ್ಯಾವ. ಯಾಕಾರ ಹೋದ್ನ ಆಕೆ ಜೊತೆಗೆ ಅಡ್ಡಾಡಕ ಅನ್ನಂಗೆ ಆಗ್ಬಿಟ್ಟತಿ. ಸಮ್ಮ, ಏ ಸಮ್ಮ, ಏ ಬಾರ, ನಮ್ಮಪ್ಪ ಶಾಣೆ ಒಂದ್ ಈಟ ಕಸ ಹುಡುಗ ಕೊಟ್ಟು ಹೋಗ್ ಬಾರ ಏ ಪಾಡಕ. ನನಗೆ ಕಾಲು ಭಾಳ ಅಂದ್ರೆ ಭಾಳ ನೋವಾಗ್ಯಾವ, ಹೇಳಾಕಾಗೋಲ್ದ ಯಪ್ಪ. ಅದಕ್ಕೆ
ಏನ್ ಬೇಯವ, ಎದಕ್ ಕರೆದಿ?
ಅಲ್ಲಲ್ಲ, 3 ಹೊತ್ತು ನಾ ಫೋನ್ ಹಿಡ್ಕೊಂಡ ಕುಂತಿರ್ತಿಯಲ್ಲ, ನಾ ಹೇಳಿದ್ದೆ ಎಲ್ಲಾರು ಕೇಳ್ತತೇನ? ಒಂದಿಟ್ಟು ಕಸ ಹೊಡೆದ್ ಕಲ್ಲು ಒರ್ಸ್ಕೊಡು, ಆಕಿ ಸಂಜೆ ಹೋಗಿ ಹೇಳ್ತಾನೆ, ಒಟ್ಟು ಮೈ ತೊಕೊಂಡು ಒಟ್ಟು ಬಾಂಡೆನಾರು ತಿಕ್ತಾಳಾಕಿ ಅಂದ ಅಂತಾನೆ. ನೀ ಏನಪ್ಪ ಕಿವ್ಯಾಗ ಹಾಕಿವಲ್ಲ ನನ್ನ ಮಾತ.
ನಮ್ಮ ಮನಸ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ ಸಾಕು, ಮರ ಯಾಕೆ ನಮ್ಗೆ? ಏನಂತೀರಾ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ, ಏನಂತೀರಾ? ಅಷ್ಟೇ.
ಸಮ್ಯ, ಏನಾಗೈತಲ್ಲ ನಿನಗ? ಮೈ ಮೇಲೆ ಕಬರ್ ಐತಿಲ್ಲ? ನಾ ಕೇಳಿದ್ದೇನ, ನೀ ಹೇಳಕತ್ತಿರೋದೇನ?
ಆ, ಏನಂದೇವ? ನನಗೇನು ಕೇಳಲೇ ಇಲ್ಲ ಹೋಗಬೆ. ಅದು ಫೋನ್ಯಾಗ ರೀಲ್ಸ್ ನೋಡಕತ್ತಿದ್ನೆ, ಅದು ಹೇಳ್ದಂಗ ಹೇಳ್ದ್ ನಾನು ಅಷ್ಟ. ಹೋಗ ಯವ್ವ, ಶೆಕಿ ಜಗ್ಗ ಐತೆಗಿ. ನನಗೇನಾರ ಮಾಡ್ಕೊಡು, ಶರ್ಬತ್ತರ ಇಲ್ಲ ಮಜ್ಜಿಗೆನಾರ.
ಅಲ್ಲಲ್ಲ ಯಪ್ಪ ಸಮ್ಮು, ಇದನ್ನ ಯಾಕೆ ಹಿಂಗೆ ಕಟ್ಕೊಂಡ್ ಅಡ್ಡಾಡಕತ್ತಿದಿ? ಏನಾರ ಕಲ್ಲು ಹೊಡೆ ಕೆಲ್ಸಕ್ಕೆ ಹೊಂಟಿ ಏನ್ ನೀನು?
ಬಂದ್ಬಿಡು, ನಾನ್ ಯಾಕೆ ಹೋಗ್ಲಿ ಕಲ್ಲು ಹೊಡ್ಯಾಕ? ಶೆಕಿ ಯಾ ನಮ್ನೆ ಐತಿ. ಇನ್ನ ಪ್ಯಾಂಟ್ ಹಾಕ್ಯಂದೆ ಅಂದ್ರ ಎಲ್ಲ ಬೆವ್ತ್ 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 ಪ್ಯಾಂಟ್ ಹಸಿ ಆಕತಿ. ಅದಕ್ಕ ಇದನ್ನ ಕಟ್ಕೊಂಡನಿ. ಇದ್ರಾಗಾದ್ರ ಗಾಳಿ ಆರಾಮ್ಸೆ ಹೊಕ್ಕತಿ, ಆರಾಮ್ಸೆ ಬರ್ತತಿ. ತಣ್ಣಗೈತ್ ನೋಡು.
ಅಯ್ಯ ನನ್ನ ಶಿವನಾಟ, ನೋಡ್ರಿ ಅತ್ತೀರ ಹೆಂಗ್ ಮಾತಾಡೋಕ ನಾನು.
ನೋಡೇನ್ ತಗಳ ಅಲ್ಲಿ, ಅವ್ನು ಹುಟ್ಟದಾಗಿದ್ದನ್ನು ನೋಡಾಕತ್ತೇನಿ. ಅಷ್ಟಕ್ಕ ಅವನು ಗಂಡು ಹುಡುಗ, ಅವ್ನಿಗೆ ಯಾಕೆ ಮನೆ ಕೆಲಸ ಹೇಳ್ತಿದಿ? ಆ ಸಂಜೆ ಅವ್ನು ಕರೆದು ಹಚ್ಚು ಮಾಡ್ಲಿಕ್ಕಿ. ಇವತ್ತು ನಾಳೆ ಗಂಡ ಮನೆಗೆ ಹೋಗಂಗಾಗ್ಯಾಳ. ಏನಾಕಿ ವಯಸ್ಸಿನಾಗ ನಾ ಅಲ್ಲ, ನಾವು ಗಂಡ ಮನೆ ಬಳೆ ಮಾಡ್ತಿದ್ವಿ. ಇವ್ರು ಇನ್ನೂ ಮುಸ್ರಿ ತಿಕ್ಕಾಕ್ ಬರಲ್ಲ, ಕಸ ಹೊಡ್ಯಾಕ್ ಬರಲ್ಲ. ನೀವು ಹಂಗಾದಿರಿ ತಾಯಿಗಳು, ಮಕ್ಳಿಗೆ ಒಂದಿಟ್ಟು ಕರೆದು ಕೆಲಸ ಹಚ್ಚಿ ಅವಕ್ಕೆ ಕಲ್ಸಂಗಿಲ್ಲ, ಕೈ ಬಿಟ್ಬಿಡ್ತೀರ. ಆಮೇಲೆ ಅವಕ್ಕೆ ಏನು ಮಾಡಕ್ ಬರೋದಲ್ಲ ಅನ್ನಂಗೆ ಆಕತಿ.
ಅಯ್ಯತ್ತಿ, ಹಂಗ್ಯಾಕ ಹೆಣ್ಣುಡ್ರು ಬೇರೆ ಗಂಡುಡ್ರು ಬೇರೆ ಅಂತಂದು ಯಾಕ ಗಂಡುಡ್ರ ಉಣ್ಣಂಗಿಲ್ಲನ? ಹಂಗ ಅವಕ್ಕ ಈಗಿದ್ದ ಕಲಿಸ್ಬೇಕು. ಇಲ್ಲ ಅಂದ್ರ ಏನೇನು ಒಂದ್ ಚಂಬ ಎತ್ತಿತ್ಲ ಗಿಡಂಗಿಲ್ಲ. ನಿಮ್ಮ ಮಗ ಮಾಡ್ತಾರಲ್ಲ ಹಂಗಾಕತಿ. ಕುಂತಂತೆಲೆ ನೀರ್ ತರಿಸ್ಕೊಳೋದು, ಕುಂತಂತೆಲೆ ಚಾ ತರಿಸ್ಕೊಳೋದು, ಎಲ್ಲ ಇದ್ದಲ್ಲೇ ತಂದು ಕೊಡ್ಬೇಕು. ಅಡ್ಡಾಡ್ ಅಡ್ಡಾಡ ನನ್ನ ಕೈಕಾಲು ಬಿದ್ದೋಗ್ಯಾವ ಅತ್ತಿ. ಅದಕ್ಕ ನನ್ನ ಮಗ ಹಂಗಾಗ್ಬಾರ್ದು, ಎಲ್ಲ ಈಗಿದ್ದನ ಕಲೀಲ ಅವನು.